ಕಷ್ಟ.
ರಾಮಾಯಣದಲ್ಲೂ ಕೂಡ ಇದ್ದೀರಾ ಅಂತ ಕೇಳ್ಪಟ್ವಿ. ಆ್ಯಂಡ್ ಮುಂದೆ ದರ್ಶನ್ ಸರ್ ಅವರ ಅಕ್ಕನ ಮಗ ಕೂಡ ಇಂಡಸ್ಟ್ರಿಗೆ ಎಂಟ್ರಿ ಕೊಡಬಹುದು ಅಂತ ಟಾಕ್ ಎಲ್ಲೋ ಆ ಸಿನಿಮಾದಲ್ಲೂ ಇದ್ದೀರಾ ನೀವು ಅಂತ ಎಲ್ಲೋ ಕೇಳ್ಪಟ್ವಿ. ನಾನು ಅದು ಗೊತ್ತಿಲ್ಲ ನಂಗೆ ಕನ್ಫರ್ಮ್ ಅಂತ ಹೇಳಿ, ಅದು ನೀವು ಹೇಳ್ಬಹುದಾ ಅಂತಲೂ ಗೊತ್ತಿಲ್ಲ. ಗ್ರಾಮಾಯಣ ಆಗಿರ್ಬೋದು, ದರ್ಶನ್ ಸರ್ ಅವರ ಅಕ್ಕನ ಮಗನ ಸಿನಿಮಾದಲ್ಲಾಗಿರ್ಬೋದು, ಯಾವುದೊಂದು ಗುಜರಾತಿ ಸಿನಿಮಾದಲ್ಲೂ ಕೂಡ ಅದು ಕನ್ನಡಕ್ಕೆ ರಿಮೇಕ್ ಆಗ್ತಿದೆ, ಅದರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದೀರಾ, ಅದು ಕೂಡ ಮೇಜರ್ ರೋಲ್ ಅಂತ ಕೇಳ್ಪಟ್ಟೆ. ಏನಾರು ಹೇಳಬಹುದು ಅಂತ ಇದ್ದರೆ ಹೇಳ್ಬಹುದು ಸರ್.
ಗ್ರಾಮಾಯಣದಲ್ಲಿ ಇಲ್ಲ, ನಾನು ಮಾಡ್ತಾಯಿಲ್ಲ, ನಾನು ನಾನು ಮಾಡ್ತಾಯಿಲ್ಲ.
ಮಾಡ್ತಾ ಇಲ್ಲ. ಹ್ಮ್
ದರ್ಶನ್ ಸರ್ ಅಕ್ಕನ ಮಗ ಅವರು ಸಿನಿಮಾ, ಅವ್ರು ಆಲ್ರೆಡಿ ಟಕ್ಕರ್ ಅಂತ ಒಂದು ಸಿನಿಮಾ ಮಾಡಿದರೆ, ಇದೊಂಥರ ಬೇರೆ ಥರದ್ದೇ ಕತೆ.
ಹ್ಮ್ ಹ್ಮ್
ಅಂದರೆ ಇದುವರೆಗೂ ಯಾರು ಎಕ್ಸ್ಪ್ಲೋರ್ ಮಾಡ್ತಿರುವಂಥ ಕರ್ನಾಟಕದಲ್ಲಿ ಇರುವಂಥ ಒಂದು ಇದನ್ನು ಜಗತ್ತನ್ನು ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ ಈ ಸಿನಿಮಾ ಮುಖಾಂತರ.
ಹ್ಮ್ ಹ್ಮ್ ಹ್ಮ್
ಧರಣಿ ಅಂತ ಆ ಸಿನಿಮಾ ಹೆಸರು. ಅದರಲ್ಲಿ ನಾನೊಂದು ತುಂಬ ಮುಖ್ಯವಾದ ಪಾತ್ರ ಮಾಡ್ತಿದ್ದೀನಿ. ಅದು ಯಾವುದು ಅಂತ ಈಗ ನಾನು ಡಿಸ್ಕ್ಲೋಸ್ ಮಾಡೋಂಗಿಲ್ಲ.
ಹ್ಮ್ ಓಕೆ.
ಅದಾದಮೇಲೆ ಅಟ್ಲಿ ಅಂತ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡ್ತಿದ್ದೀನಿ.
ಹ್ಮ್
ಅದು ಭಾಷೆಗೆ ಸಂಬಂಧಪಟ್ಟಂಥ ಇದು, ಯಾಕೆಂದರೆ ಗಡಿನಾಡಿನ ಭಾಷೆಯ ಸಮಸ್ಯೆ ಸಮಸ್ಯೆ ಅಂತಂದರೆ ಸಮಸ್ಯೆನೇ ಹೇಳ್ಕೊಂಡು ಗೋಳಿಕೊಳ್ಳೋದಲ್ಲ ಅದನ್ನು.
ಓಕೆ.
ಸೊ ಅದ್ರ ಅದೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು, ಅದರಲ್ಲಿ ಒಂದು ಬಹಳ ಮುಖ್ಯವಾದ ಪಾತ್ರ ಮಾಡ್ತಿದ್ದೀನಿ.
ಹ್ಮ್
ಅದು ಬಿಟ್ಟರೆ ಈಗ ಗುಜರಾತ್ನ ಒಂದು ಮೂವಿ ಕನ್ನಡಕ್ಕೆ ರೀಮೇಕ್ ಆಗ್ತಾಯಿದೆ.
ಹ್ಮ್ ಹ್ಮ್
ಅದು ಅಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ, ಅದರಲ್ಲಿ ನಾನು ಮೇಜರ್ ಕ್ಯಾರೆಕ್ಟರ್ನ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಒಂದಷ್ಟು ಬೇರೆ ಬೇರೆ ಥರದ್ದು ಪಾತ್ರಗಳು ಮಾಡುವ ಎಲ್ಲ ಆಸೆಗಳಿದ್ದಾವೆ, ನೋಡುವ ಅದು ಇಂಡಸ್ಟ್ರಿ ಹೇಗೆ ನಮ್ಮನ್ನು ನೋಡುತ್ತೆ ಅದ್ರ ಮೇಲೆ ಪಾತ್ರಗಳು ಹೋಗ್ತಾ ಹೋಗುತ್ತೆ.
ಓಕೆ, ನಿಮ್ಮ ಕಡೆಯಿಂದ ಸ್ಟಾರ್ಗಳಿಗೆ ಸಾಧ್ಯ ಆದರೆ ವರ್ಷಕ್ಕೆ ಒಂದು ಎರಡು ಸಿನಿಮಾಗಳನ್ನ ಮಾಡಿ ದಯವಿಟ್ಟು ಕನ್ನಡ ಸಿನಿಮಾನ ಉಳಿಸಿ ಅಂತ ಹೇಳೋದು ಎಲ್ರಿಗೂ ಗೊತ್ತಿದೆ. ಸ್ಟಾರ್ಗಳು ಕನ್ನಡ ಸಿನಿಮಾಗಳನ್ನ ಮಾಡಬೇಕು, ಮಾಡಿದ್ರೆ ಇಂಡಸ್ಟ್ರಿ ಉಳಿಯೋದು ಅಂತ ಹೇಳಿ. ಸ್ಟಾರ್ಗಳೇನಾಗಿದೆ ಅಂತ ಹೇಳಿದರೆ, ಸ್ಟಾರ್ ಅಂತ ಅನ್ಸ್ಕೊಂಡವರೆಲ್ಲರೂ ಐದು ವರ್ಷಕ್ಕೊಂದು, ಮೂರು ವರ್ಷಕ್ಕೊಂದು ಈ ಥರ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇದು ಕೂಡ ಇಂಡಸ್ಟ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಸೊ ನೀವು ಕಡೆಯಿಂದ ಹೇಳೋದಾದರೆ, ಮಾಡಿ ಅಂತ ಹೇಳೋದಾದರೆ ಏನು ಹೇಳ್ತೀರಾ ಫೈನಲಿ?
ಅಂದರೆ ಈಗ ಅವ್ರು ಯಾಕೆ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಮಾಡ್ತಾರೆ ಅನ್ನೋದು ಕಾರಣ ಗೊತ್ತಿಲ್ಲ.
ಹ್ಮ್
ಏಕೆಂದರೆ ಕತೆಗೆ ಸಂಬಂಧಪಟ್ಟಂಗಿರ್ಬೋದು, ಅಥವಾ ಅವರು ಒಪ್ಕೊಳ್ಳುವಂಥ ಕತೆಗಳು ಹೋಗದೇ ಇರ್ಬೋದು, ಅಥವಾ ಪ್ರೊಡಕ್ಷನ್ನು ಆ ಥರದ್ದು ಇಲ್ಲದೇ ಇರ್ಬೋದು.
ಹ್ಮ್ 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 ಹ್ಮ್
ಯಾಕೆಂತಂದರೆ ನಿಮ್ಮ ಒಬ್ಬ ಒಬ್ಬ ಸ್ಟಾರ್ ಸಿನಿಮಾ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅದನ್ನು.
ಹೌದು.
ಯಾಕೆಂದರೆ ನಿಮಗೆ ಟೈಮು, ಮನಿ ಎಲ್ಲವೂ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅದೆಲ್ಲದರ ನಡುವೆ ಒಂದು ಇಂಡಸ್ಟ್ರಿ ಜೀವಂತವಾಗಿರಬೇಕು ಅಂತಂದರೆ ಸ್ಟಾರ್ಗಳ ಸಿನಿಮಾ ಹಿಂದೆ ಹಿಂದೆ ಬರ್ತಾನೆ ಇರಬೇಕಾಗುತ್ತೆ.
ಬರಬೇಕು. ಹ್ಮ್
ಬ್ಯಾಕ್ ಟು ಬ್ಯಾಕ್ ಬಂದಾಗ, ಅದರಲ್ಲೂ ಈ ರೀತಿ ಇಂಡಸ್ಟ್ರಿ ಸೋತಾಗ ಸ್ಟಾರ್ಗಳ ಸಿನಿಮಾ ಹಿಂದಿಂದ ಹಿಂದಿಂದೆ ಬಂದರೆ ಆಡಿಯನ್ಸು ಒಂಚೂರು ಥಿಯೇಟ್ರಿಗೆ ಬರೋದಕ್ಕೆ ಶುರು ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಆದಷ್ಟು ಬೇಗ ನಮ್ಮ ಕನ್ನಡದ ಸ್ಟಾರ್ಗಳು ಬೇಗ ಬೇಗ ಅವರ ಸಿನಿಮಾಗಳು ಬರಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅವು ದೊಡ್ಡ ಸಿನಿಮಾಗಳು ಬಂದಾಗ ಆಡಿಯನ್ಸ್ ಬರೋಕ್ಕೆ ಶುರುವಾದಾಗ ಸಣ್ಣ ಸಣ್ಣ ಸಿನಿಮಾಗಳು ಉಸಿರಾಡೋದಕ್ಕೆ ಶುರು ಮಾಡ್ತವೆ ಅದನ್ನ.
ಹ್ಮ್
ಆಮೇಲೆ ಒಂದು ಇಂಡಸ್ಟ್ರಿ ಜೀವಂತವಾಗಿರಲಿಕ್ಕೆ ಸಣ್ಣ ಸಿನಿಮಾಗಳು ಕೂಡ ಭಾಳ ಮುಖ್ಯ ಅವು.
ಹೌದು.
ಯಾಕೆಂದರೆ ಯಾವಾಗಲೂ ನಿರಂತರವಾಗಿ ನಡೀತಿರೋದ್ರಿಂದ ಅವು ನಡೀತಾ ಇದ್ದಾಗ ಏನಾಗುತ್ತೆ, ನಿಮಗೆ ಕೆಲಸ ಅನ್ನೋದು ಸಿಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅದು ಟೆಕ್ನಿಷಿಯನ್ಸ್ಗಿರ್ಬೋದು, ಆರ್ಟಿಸ್ಟ್ಗಳಿಗಿರ್ಬೋದು, ಎಲ್ಲ ಅಂದರೆ ಈ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ವಲಯ ವಲಯದವ್ರಿಗೆ ಕೆಲಸ ಸಿಗ್ತಾ ಹೋಗುತ್ತೆ.
ಹೌದು. ಹ್ಮ್
ಆ ಕಾರಣಕ್ಕೋಸ್ಕರ ಆದರೂ ನಮ್ಮ ಸ್ಟಾರ್ಗಳು ಆದಷ್ಟು ಬೇಗ ಒಂದೊಂದು ಸಿನಿಮಾಗಳನ್ನ ಮಾಡಲಿ ಅಂತ.
ಮಾಡಿ. Yes.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.